ಕೆರೆ ತಾಲೂಕು ಈಚಘಟ್ಟ ಗ್ರಾಮದಲ್ಲಿ ಸರ್ಕಾರಿ ಜಮೀನಲ್ಲಿ ಇವತ್ತು ಏನು ಜಿಲ್ಲಾ ಜಿಲ್ಲಾಡಳಿತ, ತಾಲ್ಲೂಕು ಆಡಳಿತ ಸೋಲಾರ್ ಪ್ಲಾಂಟನ್ನು ಅಳವಡಿಸ್ತೈತೆ. ಅದನ್ನು ಅಲ್ಲಿ ಗ್ರಾಮಸ್ಥರು ತಕ್ಷಣ ನಿಲ್ಲಿಸ್ಬೇಕಂತ ಇವತ್ತು ಪ್ರತಿಭಟನೆ ಮಾಡಿ ನಾವು ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟಿದ್ವಿ. ಆ, ಮತ್ತೆ ಕೆಲ ಮೂರು ವರ್ಷಗಳ ಹಿಂದೆ ಆ, ಅಲ್ಲಿ ನಡುತೋಪಂತ ಮಾಡಿ ಒಂದು ಅರವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಇವತ್ತು ಸಸ್ಯಗಳನ್ನು ನೆಟ್ಟಿದ್ದಾರೆ. ಮತ್ತು ಅದನ್ನೆಲ್ಲ ಕಿತ್ತು ಇವತ್ತು ಸೋಲಾರ್ ಪ್ಲಾಂಟ್ ಅಳವಡಿಸೋದನ್ನು ನಾವು ರೈತ ಸಂಘ ವಿರೋಧಿಸುತ್ತೆ. ಇದನ್ನು ಜಿಲ್ಲಾಡಳಿತ ತಕ್ಷಣ ನಿಲ್ಲಿಸಿಬಿಟ್ಟು ರೈತರ ನೆರವಿಗೆ ಬರ್ಬೇಕಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ನಾವು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಆ ಅದು ಸರ್ಕಾರಿ ಭೂಮಿಯಲ್ಲಿ ಏನು ಫಾರೆಸ್ಟ್ ಇಲಾಖೆಯಿಂದ ಅರವತ್ತು ಲಕ್ಷ ಖರ್ಚು ಮಾಡಿಬಿಟ್ಟು, ಆ, ಸಾಮಾಜಿಕ ಅರಣ್ಯ ಇಲಾಖೆಯಿಂದ ಖರ್ಚು ಮಾಡಿ ನಡುತೋಪಂತ ಮಾಡಿದ್ದಾರೆ.
ಸಾಮಾಜಿಕ ಅರಣ್ಯ. ಸಾಮಾಜಿಕ ಅರಣ್ಯ.
ಇವತ್ತು ಅದೇ ಜಾಗದಲ್ಲಿ ಇವತ್ತು ಸೋಲಾರ್ ಅಂತ ನಿರ್ಮಾಣ ಪ್ರ- ಯಾವುದು ಖಾಸಗಿ ಕಂಪ್ನಿಯವರಿಗೆ ಕೊಟ್ಟಿದ್ದಾರೆ. ಇದು ತಕ್ಷಣ ನಿಲ್ಲಿಸಬೇಕು. ಯಾಕಂದ್ರೆ ಅಲ್ಲಿನ ಈ ಗ್ರಾಮಸ್ಥರಿಗೆ, ದನ ಕರುಗಳಿಗೆ, ಪಶು ಪಕ್ಷಿಗಳಿಗೆ ಮತ್ತು.